ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Shamu K P S blog. Friends, ಇವತ್ತು ನಾವು ಆ, ಇದು ಸೇಮೆದೆಡ್ಡೆ ಮಾಡ್ತಿದ್ದೀವಿ. ಅಂದರೆ ಸೇವಿಗೆ ಆ, ಶಾವಿಗೆ ಮಾಡ್ತಿದ್ದೀವಿ. ಇವಾಗ ಆ, ಅಷ್ಟಾಯ್ತು ನೋಡಿ, ಅಲ್ಲಿ ಅಷ್ಟೆಲ್ಲ ಮಾಡಿದ್ವಿ. ಈಗ ಈಗ ಮತ್ತೊಂದು ಮಾಡ್ತಿದ್ದೀವಿ ನೋಡಿ. ಅಷ್ಟೆಲ್ಲ ನಾನೇ ಮಾಡಿದ್ದು. ಈಗ ಮತ್ತೊಂದು ಪುಂಡಿ ಹಾಕ್ತೀವಿ. ಇಷ್ಟು ಹಿಂಗೆ ಮಾಡೋದು. ಇದು ಊರಲ್ಲೆಲ್ಲ ಆಗೋದು, ಮತ್ತೆ ಸಿಟೀಸಲ್ಲೆಲ್ಲ ಕಮ್ಮಿ ನೋಡೋದು. ನೋಡಿ ಹೆಂಗೆ ಇದೆ ಅಂತ. ಇದ್ರದ್ದು ಹೆಸರು ಸೇಮೆದಡ್ಡೆ. ಮತ್ತೆ ಅದಕ್ಕೊಂದು ಮಿಲ್ಕ್ ಮಾಡ್ತಾರೆ, ಪೇರ್ ಅಂತ, ಕೊಕೊನಟ್ ಮಿಲ್ಕ್. ಅದು ಬೆಲ್ಲ ಹಾಕಿ ಏಲಕ್ಕಿ ಹಾಕಿ ಎಲ್ಲ ಮಾಡ್ತಾರೆ, ಅದರೊಂದಿಗೆ ತಿನ್ನೋದು. ಈಗ ಇದು ಆದ್ಮೇಲೆ ಡೈರೆಕ್ಟ್ ಕೊಕೊನಟ್ ಮಿಲ್ಕ್ ಮಾಡೋದು. ಬೆಲ್ಲ ಹಾಕೆಲ್ಲ ಏಲಕ್ಕಿ ಎಲ್ಲ ಬೆಲ್ಲ. ಈಗ ಇದ್ರದ್ದು ಕೊಕೊನಟ್ ಮಿಲ್ಕ್ ಆಗಬೇಕು. ಇದೆಲ್ಲ ಇನ್ನು ಒಂದೇ ಇರೋದು, ಎರಡು ಇರೋದು ಅಷ್ಟೇ. ಇನ್ನು ಕೊಕೊನಟ್ ಮಿಲ್ಕ್ ಮಾಡೋ ತೋರಿಸ್ತೀವಿ ಫ್ರೆಂಡ್ಸ್. ಈಗ ಈ- ಆ, ಎರಡು ಪೀಸ್ ಬೆಲ್ಲ ತುರ್ದಾಯ್ತು, ಈಗ ಅರ್ಧ ಮಾಡ್ತಿದ್ದಾರೆ. ಆ, ಮತ್ತು ಇದು ಸೇಮೆದಡ್ಡೆಲ್ಲ ನಮ್ಮ ಊರಲ್ಲಿ ಎಲ್ಲ ಕೃಷ್ಣ ಜನ್ಮಾಷ್ಟಮಿಗೆ ಮೇ ಮಾಡ್ತಾರೆ. ಇದು ಸೇಮೆದಡ್ಡೆ ನೋಡಿ, ಸೇಮೆದಡ್ಡೆ ರೆಡಿ ಆಯಿತು ನೋಡಿ ಇಷ್ಟು. ಮತ್ತು ಅಲ್ಲಿ ಪ್ಲೇಟಲ್ಲಿ ಸಹ ಇದೆ ಆಚೆ ನೋಡಿ, ಇಷ್ಟಾಯಿತು. ಈಗ ಇದಕ್ಕೆ ಕೊಕೊನಟ್ ತುರಿದು ಅದು ಇದು ಗ್ರೈಂಡ್ ಮಾಡಿ ಅದಕ್ಕೆಲ್ಲ ಬೆಲ್ಲ ಏಲಕ್ಕಿ ಎರಡು ಏಲಕ್ಕಿ ಹಾಕಿ ಗ್ರೈಂಡ್ ಮಾಡ್ತೀವಿ ಫ್ರೆಂಡ್ಸ್. ಈಗ ಇಷ್ಟು ಬೆಲ್ಲ ತಗೊಂಡಿದ್ದೀನಿ, ಎರಡು ಬೆಲ್ಲ ಇದೆ ಇದರಲ್ಲಿ. ಮತ್ತು ಸೇಮೆ ದಡ್ಡೆಲ್ಲ ಈ ಅಷ್ಟ ನಮ್ಮ ಕಡೆಯಲ್ಲಿ ಅಷ್ಟಮ ಅಷ್ಟಮಿಗೆ ಮಾಡೋದು ನೋಡಿ. ಇಷ್ಟ ಆಗಿದೆ ಈಗ ಎರಡು ಬೆಲ್ಲ, ಮತ್ತೊಂದು ಅರ್ಧ ಆಗ್ತಿದೆ. ಮತ್ತು ಎರ ಪಾಯಸ ಮಾಡ್ತೀವಿ ಈ ಬೆಲ್ಲ ಇಂದ, ಕೊಕೊನಟ್ ಮಿಲ್ಕ್. ನೋಡಿ, ಎರಡು ಪೀಸ್ ಬೆಲ್ಲ ಇದೆ ಇದರಲ್ಲಿ, ಅಂದರೆ ಎರಡು ಎರಡು ಪೀಸು ನೋಡಿ. ಇದು ಅರ್ಧ ಆಗ್ತಾ ಬಂತು ಫ್ರೆಂಡ್ಸ್. ಈಗ ನೋಡಿ ಕೊಕೊನಟ್ ಮಿಲ್ಕ್ ಆಯಿತು. ಮಿಲ್ಕ್ ನೋಡಿ, ಬೆಲ್ಲ ಎಲ್ಲ ಹಾಕಿ ಕಲರೆಲ್ಲ ಬೆಲ್ಲದ ಕಲರ್ ಥರ ಆಗಿದೆ ನೋಡಿ. ಬೆಲ್ಲ ಅಲ್ಲ ಇಲ್ಲಿದೆ ನೋಡಿ. ಇದನ್ನು ಸೇಮಿಗೆ ಮತ್ತು ಇದು ಹಾಕೋ ತಿನ್ನೋದು ಅಷ್ಟೇ ಫ್ರೆಂಡ್ಸ್. ಮತ್ತು ಇವತ್ತಿನ ಬ್ಲಾಗ್ ಇಲ್ಲೇ ಎಂಡ್ ಮಾಡ್ತಿದ್ದೀವಿ. ನೆಕ್ಸ್ಟ್ ಬ್ಲಾಗಿಂದ ಸಿಗೋಣ. ಬಾಯ್ ಬಾಯ್.